ವಾಸ್ತುತಜ್ಞರಾಗಿ, ಜ್ಯೋತಿಷ್ಯರಾಗಿ, ಪತ್ರಕರ್ತರಾಗಿ, ಪ್ರಸಂಗಕರ್ತರಾಗಿ, ನಾಟಕಕರ್ತರಾಗಿ, ಕಲಾವಿದರಾಗಿ, ನಿರ್ದೇಶಕರಾಗಿ, ಚಲನಚಿತ್ರ ನಟರಾಗಿ, ಧಾರ್ಮಿಕ ಕ್ಷೇತ್ರಗಳ ರೂವಾರಿಯಾಗಿ, ಸಾಹಿತ್ಯದ ವಿವಿಧ ಸ್ತರಗಳಾದ ಕತೆ, ಕಾದಂಬರಿ, ಕವನ, ಲೇಖನ ಇತ್ಯಾದಿಗಳನ್ನು ಬರೆದು ಸಾಹಿತ್ಯ ಕ್ಷೇತ್ರದ ದಿಗ್ಗಜರೆನಿಸಿದ ಡಾಕ್ಟರ್ ಬಸವರಾಜ್ ಶೆಟ್ಟಿಗಾರ್ ಇವರು ಕ್ಷೇತ್ರ ಮಹಾತ್ಮೆಯ ಬ್ರಹ್ಮ ಬಿರುದು ನೀಡಿ 600ನೆಯ ಸನ್ಮಾನ ಮಾಡಲು ಹರ್ಷ ವ್ಯಕ್ತಪಡಿಸುತ್ತಿದ್ದೇವೆ. ಯಕ್ಷಗಾನ ಜಗತ್ತಿನಲ್ಲಿ 48 ಕ್ಷೇತ್ರಗಳ ಅಧ್ಯಯನ ಮಾಡಿ 48 ಕ್ಷೇತ್ರ ಮಹಾತ್ಮೆಯನ್ನು ಬರೆದ ಡಾಕ್ಟರ್ ಬಸವರಾಜ್ ಶೆಟ್ಟಿಗಾರರು ವಿಶ್ವ ದಾಖಲೆಯನ್ನೇ ನಿರ್ಮಿಸಿದ್ದಾರೆ. ಈಗಾಗಲೇ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ, ಸ್ಕಂದ ಪ್ರಶಸ್ತಿ, ಡಾಕ್ಟರ್ ಶಿವರಾಮ್ ಕಾರಂತ್ ರಾಜ್ಯ ಪ್ರಶಸ್ತಿ, ಸುವರ್ಣ ಕರ್ನಾಟಕ ರಾಜ್ಯ ಪ್ರಶಸ್ತಿ, ಕಲಾ ಸಾಧಕ ರಾಜ್ಯ ಪ್ರಶಸ್ತಿ, ವಿಶ್ವಮಾನ್ಯ ಕನ್ನಡಿಗ ಅಂತಾರಾಷ್ಟ್ರೀಯ ಪ್ರಶಸ್ತಿ, ಬಸವರತ್ನ ರಾಷ್ಟ್ರ ಪ್ರಶಸ್ತಿ, ಕರ್ನಾಟಕ ಭೂಷಣ, ಭಾರತ ಭೂಷಣ ಪ್ರಶಸ್ತಿ, ರಾಷ್ಟ್ರ ಪ್ರಶಸ್ತಿ, ಜ್ಯೋತಿಷ್ಯ ಚೂಡಾಮಣಿ, ಡಾಕ್ಟರ್ ರಾಜ್ಕುಮಾರ್ ಸಕಲ ಕಲಾವಲ್ಲಭ ರಾಷ್ಟ್ರ ಪ್ರಶಸ್ತಿ, ನಾಡಪ್ರಭು ಕೆಂಪೇಗೌಡ ರಾಜ್ಯ ಪ್ರಶಸ್ತಿಗಳೊಂದಿಗೆ ಅಭಿಮಾನಿಗಳಿಂದ 599 ಸನ್ಮಾನಗಳನ್ನು ಸ್ವೀಕರಿಸಿದ ಶೆಟ್ಟಿಗಾರರು ಮೌಲ್ಯಧಾರಿತ ಕಥಾನಕಗಳ ಸರ್ದಾರ, ಕ್ಷೇತ್ರ ಮಹಾತ್ಮೆಯ ಸರ್ದಾರ, ಕಲಾ ಕಸ್ತೂರಿ, ಧರ್ಮಧುರಂಧರ, ಸಮಾಜರತ್ನ, ಧ್ವಜಪುರ ರತ್ನ, ಕರುನಾಡ ಕಣ್ಮಣಿ, ಸಕಲ ಕಲಾ ಆಚಾರ್ಯ ಶಿಖಾಮಣಿ, ಪದ್ಮಕುಲ ತಿಲಕ ಎಂಬ ಬಿರುದಿಗೆ ಸತ್ಪಾತ್ರರಾಗಿದ್ದಾರೆ. ಬಸವರಾಜ್ ಶೆಟ್ಟಿಗಾರರು ಉಡುಪಿ ಜಿಲ್ಲೆ ಕುಂದಾಪುರ ತಾಲೂಕಿನ ಕೋಟೇಶ್ವರದಲ್ಲಿ 11/10/1967 ಶ್ರೀನಿವಾಸ್ ಶೆಟ್ಟಿಗಾರ್ ಮತ್ತು ಪಣಿಯಮ್ಮನವರ ಪುತ್ರರಾಗಿ ಜನಿಸಿದರು. ಬಿಎ ಮುಗಿಸಿ ಪತ್ರಿಕೋದ್ಯಮದಲ್ಲಿ ಡಿಪ್ಲೊಮಾ ಪಡೆದು ಪತ್ರಿಕಾ ರಂಗದಲ್ಲಿ 15 ವರ್ಷ ಸೇವೆಯನ್ನು ಸಲ್ಲಿಸಿ ಶ್ರೀಯುತರು 22 ಸಂಘ ಸಂಸ್ಥೆಗಳನ್ನು ಸ್ಥಾಪಿಸಿದ್ದು, ಈಗಾಗಲೇ ಹಲವಾರು ಸಂಘಗಳ ನಿರ್ದೇಶಕರಾಗಿ, ಅಧ್ಯಕ್ಷರಾಗಿ, ಕಾರ್ಯದರ್ಶಿಯಾಗಿ ಸೇವೆ ಸಲ್ಲಿಸುತ್ತಿದ್ದರು. ಶೆಟ್ಟಿಗಾರರು 42 ವರ್ಷಗಳಿಂದ ಸತತ 16 ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಲು ಕಾರಣೀಕರ್ತರಾದ 35 ಗುರುಗಳಿಗೆ ಪಾದಪೂಜೆ ಮಾಡಿ ಅವರ ಜನ್ಮದಿನೋತ್ಸವದಂದು ಗುರುವಂದನೆ ಸಲ್ಲಿಸಿದ್ದು ಶ್ಲಾಘನೀಯ. 20 ವರ್ಷಗಳ ಪರ್ಯಂತ ಎಸ್ಟೇಟಿನ ಮ್ಯಾನೇಜರ್ ಆಗಿ ಕಾರ್ಯನಿರ್ವಹಿಸಿ ಇದೀಗ ಕೋಟೇಶ್ವರದ ಶ್ರೀ ನವಗ್ರಹ ಜ್ಯೋತಿಷ್ಯ ಹಾಗೂ ವಾಸ್ತುಶಾಸ್ತ್ರಾಲಯದಲ್ಲಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಶ್ರೀಯುತರು ಒಟ್ಟು 16 ನಾಟಕಗಳು, ಇವರು ಬರೆದ ಕಾದಂಬರಿಗಳೆಂದರೆ ಪ್ರೇಮಚಕ್ರ, ಸಂಸಾರ ಚಕ್ರ, ಅಪಹರಣ, ಕಣ್ಣೀರ ಯಾತ್ರೆ ಇತ್ಯಾದಿ. ಕವನ ಸಂಕಲನಗಳಂತಹ ಕವನಾಮೃತ ಕಥೆಗಳು, ಭಕ್ತಿಗೀತೆ, ಜಾನಪದ ಗೀತೆಗಳು, ಇವರ ರಂಗಗೀತೆಗಳು ಆಕಾಶವಾಣಿಯಲ್ಲೂ ಪ್ರಸಾರವಾಗಿದೆ. ಅಲ್ಲದೆ ಆಕಾಶವಾಣಿಯಲ್ಲಿ ವಾರದ ಅತಿಥಿಯಾಗಿ ಸರಣಿ ಚಿಂತನ ಮಾಲಿಕೆಯಲ್ಲಿ ಭಾಗವಹಿಸಿದ್ದು, ದೂರದರ್ಶನದಲ್ಲಿ ಇವರ ಸಂದರ್ಶನ ಪ್ರಸಾರವಾಗಿರುವುದನ್ನು ಸ್ಮರಿಸಬಹುದು. ಟಿವಿ ಮಾಧ್ಯಮದಲ್ಲಿ ಧಾರ್ಮಿಕ ಕಾರ್ಯಕ್ರಮದ ಉದ್ಘೋಷಕರಾಗಿ ಸಾಹಿತ್ಯ ಕ್ಷೇತ್ರದಲ್ಲಿ ನಾಡಿಗೆ ಚಿರಪರಿಚಿತ ಆಗಿದ್ದು, ಈಗಾಗಲೇ 610 ಧಾರ್ಮಿಕ ಪ್ರವಚನವನ್ನು ನೀಡಿರುತ್ತಾರೆ. ಹೀಗೆ ಸಾಹಿತ್ಯ ಕ್ಷೇತ್ರದಲ್ಲಿ ನಾಡಿಗೆ ಚಿರಪರಿಚಿತರಾಗಿದ್ದು, ಇವರು ಭ್ರಮರವಾಹಿನಿ, ಕಾವ್ಯಕಾಮಿನಿ, ಜ್ಞಾನವಾಹಿನಿ, ಮೇಘಮಂದಾರ, ವರ್ಣವೈಭವ, ಸ್ವರ್ಣ ಕಿರೀಟ, ವೇದೋದ್ಧರಣ, ಕನ್ನಾರು ಕ್ಷೇತ್ರ ಮಹಾತ್ಮೆ, ಮಾರಾಳಿ ಕ್ಷೇತ್ರ ಮಹಾತ್ಮೆ, ಸೂರಾಲು ಕ್ಷೇತ್ರ ಮಹಾತ್ಮೆ, ಹಿರಿಯಡ್ಕ ಕ್ಷೇತ್ರ ಮಹಾತ್ಮೆ, ಬೆಲ್ತೂರು ಕ್ಷೇತ್ರ ಮಹಾತ್ಮೆ, ಮಡಮಕ್ಕಿ ಕ್ಷೇತ್ರ ಮಹಾತ್ಮೆ, ಪದ್ಮಶಾಲಿನಿ ಕಲ್ಯಾಣ, ಬಸ್ರೂರು ಮಹಾಲಿಂಗೇಶ್ವರ ಕ್ಷೇತ್ರ ಮಹಾತ್ಮೆ, ಹಟ್ಟಿಯಂಗಡಿ ಕ್ಷೇತ್ರ ಮಹಾತ್ಮೆ, ಸೌಕೂರು ಕ್ಷೇತ್ರ ಮಹಾತ್ಮೆ, ಧರ್ಮಧೇನು ಕ್ಷೇತ್ರ ಮಹಾತ್ಮೆ, ಹೀಗೆ ಹಲವಾರು ಎಂಬ ಮೌಲ್ಯಾಧಾರಿತ ಸಂದೇಶಗಳನ್ನು ಸಾರುವ 68 ಪ್ರಸಂಗಗಳನ್ನು ಬರೆದು ಯಕ್ಷಗಾನ ಸಾಹಿತ್ಯ ಕ್ಷೇತ್ರಕ್ಕೆ ನೀಡಿದರು. ಅಲ್ಲದೆ ಮೇಸ್ತ್ರಿ ಮಾದಯ್ಯ ನಮ್ಕತೆ ಕೇಳಿ ಎನ್ನುವ ಹಾಸ್ಯ ಪ್ರಸಂಗವನ್ನು ಸಹ ಬರೆದವರಿದ್ದಾರೆ.
ಇವರ ಪ್ರಸಂಗಗಳು ಶ್ರೀ ಕ್ಷೇತ್ರ ಸೌಕೂರು, ಸಾಲಿಗ್ರಾಮ, ಪೆರ್ಡೂರು, ಕಮಲಶಿಲೆ, ಹಿರಿಯಡ್ಕ, ಗೋಳಿಗರಡಿ, ಮಡಮಕ್ಕಿ, ಹಾಲಾಡಿ, ಮಾರಣಕಟ್ಟೆ, ಮಂದಾರ್ತಿ, ಅಮೃತೇಶ್ವರಿ, ಕದ್ರಿ, ಪುತ್ತೂರು, ಕುಂಟಾರು ಮೇಳ, ಬಪ್ಪನಾಡು, ಹಟ್ಟಿಯಂಗಡಿ, ಮೇಘರವಳ್ಳಿ, ಸಿಗಂದೂರು, ಕಳವಾಡಿ ಮೇಳಗಳಲ್ಲಿ ಪ್ರದರ್ಶನಗಳಾಗಿದ್ದು, ಇವರು ಬರೆದ 50 ಪ್ರಸಂಗಗಳು ಸಹ ಮೇಳದ ಪ್ರಥಮ ತಿರುಗಾಟದಲ್ಲಿ ಶತ ದಿನೋತ್ಸವವನ್ನು ಆಚರಿಸಿದ್ದು, ಶ್ರೀ ಕ್ಷೇತ್ರ ಸೌಕೂರು ಮೇಳದಲ್ಲಿ ಜಯಬೇರಿ ಗಳಿಸಿ ಪ್ರದರ್ಶನಗೊಂಡ ಕಾವ್ಯಕಾಮಿನಿ ಪ್ರಸಂಗ ಹಲವಾರು ಮೇಳದಲ್ಲಿ ಹಾಗೂ ಹಿರಿಯಡ್ಕ ಕ್ಷೇತ್ರ ಮಹಾತ್ಮೆ, ಮಡಮಕ್ಕಿ ಕ್ಷೇತ್ರ ಮಹಾತ್ಮೆ, ಸೂರಾಲು ಕ್ಷೇತ್ರ ಮಹಾತ್ಮೆ, ಬೆಲ್ತೂರು ಕ್ಷೇತ್ರ ಮಹಾತ್ಮೆ ಸಂಘಗಳು 1500ಕ್ಕೂ ಮಿಕ್ಕಿ ಪ್ರಯೋಗಗಳಾಗಿರುವುದು ಒಂದು ದಾಖಲೆಗಳಾಗಿದೆ. ಶ್ರೀಯುತ ಶೆಟ್ಟಿಗಾರರು ಕಳವಾಡಿ ಶ್ರೀ ಈಶ್ವರ ಮಾರಿಕಾಂಬ ಕ್ಷೇತ್ರ ಮಹಾತ್ಮೆ ಬರೆದು ನಿರ್ದೇಶಿಸಿ ರಂಗ ಪ್ರಯೋಗಕ್ಕೆ ಸಿದ್ಧಪಡಿಸಿದ ಇಂತಹ ಬಹುಮುಖ ಪ್ರತಿಮೆ ವಾಸ್ತುರತ್ನ ಡಾಕ್ಟರ್ ಬಸವರಾಜ ಶೆಟ್ಟಿಗಾರ 600ನೇ ಸನ್ಮಾನ ಸಮಾರಂಭದಲ್ಲಿ ಗಣ್ಯಾತಿ ಗಣ್ಯರ ಉಪಸ್ಥಿತಿಯಲ್ಲಿ ಅದ್ದೂರಿಯಾಗಿ ಇಂದು ಸನ್ಮಾನಿಸಿ ಫಲಕಾಣಿಕೆ ಮತ್ತು ಸ್ಮರಣಿಕೆ ನೀಡಿ ಕ್ಷೇತ್ರ ಮಹಾತ್ಮೆಗಳ ಕೃತಿಬ್ರಹ್ಮ ಬಿರುದು ಕೊಟ್ಟು ಗೌರವಿಸಿ ನೀಡಲಾದ ಈ ಸನ್ಮಾನ ಪತ್ರ. ಶ್ರೀಯುತ ಶೆಟ್ಟಿಗಾರರಿಗೆ ಭಗವಂತನು ಆಯುಷ್ಯ, ಆರೋಗ್ಯ, ಸಂಪತ್ ಭಾಗ್ಯವನ್ನು ಅನುಗ್ರಹಿಸಿ ಎಂದು ದೇವರಲ್ಲಿ ಬೇಡಿಕೊಳ್ಳುವ ಶ್ರೀ ಈಶ್ವರ ಮಾರಿಕಾಂಬ ದೇವಸ್ಥಾನ ಆನುವಂಶಿಕ ಮುಕ್ತೇಶ್ವರರು ಆಡಳಿತ ಮಂಡಳಿ ಹಾಗೂ ಸರ್ವ ಸಮಸ್ತ ಗ್ರಾಮಸ್ಥರು ಧನ್ಯವಾದಗಳೊಂದಿಗೆ.